ಕೊರೋನಾ ಅಪ್ಡೇಟ್ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಬಿಎಂಟಿಸಿಯಿಂದ ಟಿಕೆಟ್ ದರ ಪರಿಷ್ಕರಣೆ ಮಾಡಲಾಗ್ತಾ ಇದೆ. Plot ದರ ಪ್ರಸ್ತಾವನೆಗೆ ಸರ್ಕಾರ ಕೂಡ ಹಸಿರು ನಿಶಾನೆಯನ್ನ ತೋರಿಸಿದೆ. ಬಿಎಂಟಿಸಿಯಿಂದ ಟಿಕೆಟ್ ದರ ಪರಿಷ್ಕರಣೆ ಮಾಡಲಾಗ್ತಾ ಇದೆ. ಇನ್ನು ಈ ಒಂದು ಪ್ರಸ್ತಾವನೆಗೆ ಸರ್ಕಾರ ಕೂಡ ಹಸಿರು ನಿಶಾನೆಯನ್ನ ತೋರಿಸಿದೆ. ನಾಳೆಯಿಂದ Plot ದರ ಕಾರ್ಯರೂಪಕ್ಕೆ ಆದೇಶವನ್ನ ನೀಡಲಾಗಿದೆ. 41 ಕಿಲೋಮೀಟರ್ ಮೇಲ್ಪಟ್ಟ ದೂರಕ್ಕೆ 30 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗ್ತಾ ಇದೆ. ಹಾಗೆ 2 ಕಿಲೋಮೀಟರ್ ವರೆಗೆ 5 ರೂಪಾಯಿ ಫಿಕ್ಸ್ ಇರಲಿದೆ. 3ರಿಂದ 4 ಕಿಲೋಮೀಟರ್ ವರೆಗೆ 10 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. ಇನ್ನು 5ರಿಂದ 6 ಕಿಲೋಮೀಟರ್ ವರೆಗೆ 15 ರೂಪಾಯಿ, 7ರಿಂದ 8 ಕಿಲೋಮೀಟರ್ ವರೆಗೆ 20 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. 15ರಿಂದ 40 ಕಿಲೋಮೀಟರ್ ವರೆಗೆ 25 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. ಈಗಾಗಲೇ ಸರ್ಕಾರ ಕೂಡ ದರ ಪರಿಷ್ಕರಣೆಗೆ Green Signal ಅನ್ನ ನೀಡಿರುವಂತದ್ದು. BMTC Ticket ದರ ಪರಿಷ್ಕರಣೆ ಆಗ್ತಾ ಇದೆ. Plot ದರ ಪ್ರಸ್ತಾವನೆಗೆ ಸರ್ಕಾರ ಕೂಡ ಹಸಿರು ನಿಶಾನೆಯನ್ನ ತೋರಿಸಿದೆ. ನಾಳೆಯಿಂದ Plot ದರ ಕಾರ್ಯರೂಪಕ್ಕೆ ಆದೇಶವನ್ನ ನೀಡಲಾಗಿದೆ. ಸೊ ಪರಿಷ್ಕೃತ ದರ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವಿದೀಗ ತೋರಿಸ್ತಾ ಇದ್ದೀವಿ. 2 ಕಿಲೋಮೀಟರ್ಗೆ 5 ರೂಪಾಯಿ ಇರುತ್ತೆ, 3ರಿಂದ 4 ಕಿಲೋಮೀಟರ್ ವರೆಗೆ 10 ರೂಪಾಯಿ ಇರುತ್ತೆ, 5ರಿಂದ 6 ಕಿಲೋಮೀಟರ್ ವರೆಗೆ 15 ರೂಪಾಯಿ ಇದ್ರೆ 7ರಿಂದ 8 ಕಿಲೋಮೀಟರ್ ವರೆಗೆ 20 ರೂಪಾಯಿ ಇರುತ್ತೆ. ಹೀಗೆ BMTCಯ Plot ದರ ಇದೀಗ ಫಿಕ್ಸ್ ಆಗಿರುವಂತದ್ದು. ಹೊಸ Plot ದರದ ಪರಿಷ್ಕೃತ ದರ ಎಷ್ಟೆಷ್ಟು ಇರುತ್ತೆ, ಎಷ್ಟೆಷ್ಟು ಕಿಲೋಮೀಟರ್ಗೆ ಅನ್ನೋದನ್ನ ನಾವಿದೀಗ ತೋರಿಸ್ತಾ ಇದ್ದೀವಿ. 41 ಕಿಲೋಮೀಟರ್ ಮೇಲ್ಪಟ್ಟ ದೂರಕ್ಕೆ 30 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. 2 ಕಿಲೋಮೀಟರ್ ವರೆಗೆ 5 ರೂಪಾಯಿ ಫಿಕ್ಸ್ ಮಾಡಲಾಗಿದೆ. 3ರಿಂದ 4 ಕಿಲೋಮೀಟರ್ ವರೆಗೆ 10 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. 5ರಿಂದ 6 ಕಿಲೋಮೀಟರ್ ವರೆಗೆ 15 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. 7ರಿಂದ 8 ಕಿಲೋಮೀಟರ್ ವರೆಗೆ 20 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. 15ರಿಂದ 40 ಕಿಲೋಮೀಟರ್ ವರೆಗೆ 25 ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. ಹೀಗೆ ಇದೀಗ ದರ ಪರಿಷ್ಕರಣೆ ಆದ ಮೇಲೆ ಎಷ್ಟರ ಮಟ್ಟಿಗೆ ಇರುತ್ತೆ, ಎಷ್ಟೆಷ್ಟು ಕಿಲೋಮೀಟರ್ಗೆ ಎಷ್ಟೆಷ್ಟು ದರ ಪರಿಷ್ಕರಣೆ ಆಗಿದೆ ಅನ್ನೋದನ್ನ ನಾವಿದೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಮಾಗಡಿಯ 2 ವರ್ಷದ ಮಗುವಿಗೆ ಕೊರೋನಾ ಪಾಸಿಟಿವ್ ಹಿನ್ನೆಲೆಯಲ್ಲಿ ಮಗು ವಾಸವಿದ್ದ ಮನೆಯವರನ್ನ ಕ್ವಾರಂಟೈನ್ ಮಾಡಲಾಗಿದೆ. ಮಾಗಡಿಯಲ್ಲಿ 2 ವರ್ಷದ ಮಗುವಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಹೀಗಾಗಿ ಮಗು ವಾಸವಿದ್ದ ಮನೆಯವರನ್ನ ಇದೀಗ ಕ್ವಾರಂಟೈನ್ ಮಾಡಲಾಗಿದೆ. ಮಾರಸಂದ್ರ ಗ್ರಾಮದ ಕ್ವಾರಂಟೈನ್ ಕೇಂದ್ರಕ್ಕೆ ಅವರನ್ನ ಶಿಫ್ಟ್ ಮಾಡಲಾಗಿದೆ. 2 ವರ್ಷದ ಮಗುವಿನಲ್ಲಿ ಕೊರೋನಾ ಪಾಸಿಟಿವ್ ಇರೋದು ಗೊತ್ತಾಗಿದೆ. ಹಾಗಾಗಿ ಅವರ ಮನೆಯವರನ್ನ ಇದೀಗ ಕ್ವಾರಂಟೈನ್ ಮಾಡಲಾಗಿದ್ದು, ಮಾರಸಂದ್ರ ಗ್ರಾಮದ ಕ್ವಾರಂಟೈನ್ ಕೇಂದ್ರಕ್ಕೆ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಮಗುವಿನ ತಂದೆ, ತಾಯಿ, ಅಜ್ಜಿ, ಚಿಕ್ಕಮ್ಮ ಕ್ವಾರಂಟೈನ್ ಆಗಿದ್ದಾರೆ. ಸೋಂಕು ಪತ್ತೆಯಾಗಿದ್ರಿಂದ ಮಾರಸಂದ್ರ ಗ್ರಾಮವನ್ನ ಸೀಲ್ ಡೌನ್ ಮಾಡಲಾಗಿದೆ. ತಹಸೀಲ್ದಾರ್, ಆರೋಗ್ಯ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಮಾರಸಂದ್ರ ಗ್ರಾಮವನ್ನ ಇದೀಗ ಸೀಲ್ ಡೌನ್ ಮಾಡಲಾಗಿದೆ. 2 ವರ್ಷದ ಮಗುವಿನಲ್ಲಿ ಕೊರೋನಾ ಪಾಸಿಟಿವ್ ಕಂಡುಬಂದ ಹಿನ್ನೆಲೆಯಲ್ಲಿ ಆ ಮಗು ವಾಸವಿದ್ದ ಮನೆಯವರನ್ನ ಇದೀಗ ಕ್ವಾರಂಟೈನ್ ಮಾಡಲಾಗಿದೆ. ಅಲ್ಲದೆ ಮಾರಸಂದ್ರ ಗ್ರಾಮವನ್ನ ಇದೀಗ ಸೀಲ್ ಡೌನ್ ಕೂಡ ಮಾಡಲಾಗಿದೆ. ತಹಸೀಲ್ದಾರ್, ಆರೋಗ್ಯ ಅಧಿಕಾರಿಗಳು ಗ್ರಾಮಕ್ಕೆ ಬಂದು ಗ್ರಾಮವನ್ನ ಸೀಲ್ ಡೌನ್ ಮಾಡಿದ್ದಾರೆ. ಬಳ್ಳಾರಿ ಅಧಿಕಾರಿಗಳ ಮುಂಜಾಗ್ರತೆಯಿಂದ ತಪ್ಪಿದೆ ಕಂಟಕ. ಕ್ವಾರಂಟೈನ್ ನಲ್ಲಿದ್ದ ಯುವಕನಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಸಾಂಗ್ಲಿಯಿಂದ ಈ ಯುವಕ ಬಂದಿದ್ದ ಅಂತ ಗೊತ್ತಾಗಿದೆ. ಸಾಂಗ್ಲಿಯಿಂದ ಹಡಗಲಿಯ ಮಹಜಮ್ಮದಳ್ಳಿಯ ಯುವಕ ಈತ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇದೀಗ ಬಳ್ಳಾರಿ ಅಧಿಕಾರಿಗಳ ಮುಂಜಾಗ್ರತೆಯಿಂದ ಕಂಟಕ ತಪ್ಪಿರುವಂತದ್ದು. ಕ್ವಾರಂಟೈನ್ ನಲ್ಲಿ ಇದ್ದಂತಹ ಯುವಕನಲ್ಲಿ ಇದೀಗ ಕೊರೋನಾ ಪಾಸಿಟಿವ್ ಬಂದಿದೆ. ಸಾಂಗ್ಲಿಯಿಂದ ಬಂದಿದ್ದ ಹಡಗಲಿಯ ಮಹಜಮ್ಮದ ಹಳ್ಳಿಯ ಯುವಕ, ಈ ಯುವಕನಲ್ಲಿ ಕೊರೋನಾ ಪಾಸಿಟಿವ್ ಇರೋದು ಗೊತ್ತಾಗಿದೆ. ಯುವಕನನ್ನ ಪತ್ತೆ ಹಚ್ಚಿ ಕ್ವಾರಂಟೈನ್ ಮಾಡಿದ್ರು ಅಧಿಕಾರಿಗಳು. ಇಟಗಿಯಲ್ಲಿದ್ದಂತಹ ಯುವಕನನ್ನ ಟೆಸ್ಟ್ ಮಾಡಿದಾಗ ಆತನಲ್ಲಿ ಕೊರೋನಾ ಪಾಸಿಟಿವ್ ಇರುವಂತದ್ದು ಗೊತ್ತಾಗಿದೆ. ಹೂವಿನ ಹಡಗಲಿ ತಹಸೀಲ್ದಾರ್ ಕಾರ್ಯಕ್ಕೆ ಇದೀಗ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಕ್ವಾರಂಟೈನ್ ನಲ್ಲಿ ಇದ್ದಿದ್ರಿಂದಾಗಿ ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ. ಇಲ್ಲಾಂದ್ರೆ ಆ ಯುವಕ ಎಲ್ಲಂದ್ರಲ್ಲಿ ಓಡಾಡ್ತಾ ಇದ್ದ, ಮತ್ತಷ್ಟು ಜನರಲ್ಲಿ ಕೊರೋನಾ ಬರೋದಕ್ಕೂ ಕಾರಣ ಆಗ್ತಾ ಇದ್ದ. ಇದೀಗ ತಹಸೀಲ್ದಾರ್ ಮಾಡಿದ ಕಾರ್ಯಕ್ಕೆ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಯುವಕನನ್ನ ಪತ್ತೆ ಹಚ್ಚಿ ಕ್ವಾರಂಟೈನ್ ಮಾಡಿದ್ರು ಅಧಿಕಾರಿಗಳು. ಈತನನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಈತನಲ್ಲಿ ಕೊರೋನಾ ಪಾಸಿಟಿವ್ ಇರೋದು ಗೊತ್ತಾಗಿದೆ. ಹೂವಿನ ಹಡಗಲಿ ತಹಸೀಲ್ದಾರ್ ಕಾರ್ಯಕ್ಕೆ ಇದೀಗ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಮಾಜಿ ಸಿಎಂ ಸಿದ್ದರಾಮಯ್ಯ ಭಾಗವಹಿಸಿದಂತಹ ಕಾರ್ಯಕ್ರಮದಲ್ಲಿ ರೂಲ್ಸ್ ಅನ್ನ ಬ್ರೇಕ್ ಮಾಡಲಾಗಿದೆ. ಸಾಮಾಜಿಕ ಅಂತರ ಇಲ್ಲದೆ ಜನರು ನೂಕು ನುಗ್ಗಲು ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಆದ್ರೆ ಅಲ್ಲಿ ಯಾವುದೇ ರೂಲ್ಸ್ ಗಳನ್ನ ಫಾಲೋ ಮಾಡಲಾಗಿಲ್ಲ. ಆಹಾರ ಕಿಟ್ ಅನ್ನ ಪಡ್ಕೊಳ್ಳೋದಕ್ಕೆ ಜನ ನೂಕು ನುಗ್ಗಲನ್ನ ನಡೆಸಿದ್ದಾರೆ. ಕನಿಷ್ಠ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳದೆ ಸರತಿ ಸಾಲಿನಲ್ಲಿ ಜನ ನಿಂತಿದ್ದು ಕಂಡು ಬಂದಿದೆ. ದಾಸರಹಳ್ಳಿ ಕೆಪಿಸಿಸಿ ಮುಖಂಡ ಕೃಷ್ಣಮೂರ್ತಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಲಾಠಿಯನ್ನ ಬೀಸಿದ್ದಾರೆ. ಆಹಾರ ಕಿಟ್ ಅನ್ನ ಪಡ್ಕೊಳ್ಳೋದಕ್ಕೆ ಜನ ನೂಕು ನುಗ್ಗಲು ಉಂಟು ಮಾಡಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ರು. ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ಳದೆ ಸರತಿ ಸಾಲಿನಲ್ಲಿ ಜನ ನಿಂತಿದ್ರು. ಹಾಗಾಗಿ ಜನರನ್ನ ಚದುರಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದ್ದಾರೆ. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಭಾಗವಹಿಸಿದ್ರು. ದಾಸರಹಳ್ಳಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದೆ. ದಾಸರಹಳ್ಳಿ ಕೆಪಿಸಿಸಿ ಮುಖಂಡ ಕೃಷ್ಣಮೂರ್ತಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಸೊ ಜನ ಯಾವ ರೀತಿಯಾಗಿ ಅಲ್ಲಿ ಗುಂಪುಗೂಡಿದ್ದಾರೆ ಅನ್ನೋದನ್ನ ಕೂಡ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಸಾಮಾಜಿಕ ಅಂತರವನ್ನ ಅಲ್ಲಿ ಕಾಪಾಡಲಾಗಿಲ್ಲ. ಎಲ್ಲರೂ ಕೂಡ ಆಹಾರ ಕಿಟ್ಗಳನ್ನ ಪಡ್ಕೊಳ್ಳೋದಕ್ಕೆ ಮುಗಿಬಿದ್ದಿದ್ದಾರೆ. ಸೊ ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದ್ದಾರೆ. ಕೆಪಿಸಿಸಿ ಮುಖಂಡ ಕೃಷ್ಣಮೂರ್ತಿ ಅನ್ನುವಂಥವ್ರು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಹಲವಾರು ಮುಖಂಡರು ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಇದ್ರು. ಬಟ್ ಆಹಾರ ಕಿಟ್ಗಳನ್ನ ಪಡ್ಕೊಳ್ಳೋದಕ್ಕೆ ಬಂದಂತಹ ಜನ ಸಾಲುಗಟ್ಟಿ ನಿಂತಿದ್ರು. ಬಟ್ ಅಲ್ಲಿ ಸಾಮಾಜಿಕ ಅಂತರವನ್ನ ಕಾಪಾಡಲಾಗಿಲ್ಲ. ಹಾಗಾಗಿ ಜನರನ್ನ ಚದುರಿಸೋದಕ್ಕೆ ಪೊಲೀಸರು ಲಾಠಿಯನ್ನ ಬೀಸಿದ್ದಾರೆ.
ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಮತ್ತೊಂದು ವಿಮಾನ ಆಗಮಿಸಿದೆ. ಗುಜರಾತ್ನಿಂದ ಸ್ಟಾರ್ ಏರ್ಲೈನ್ಸ್ ವಿಮಾನ ಆಗಮಿಸಿದೆ. ಅಹಮದಾಬಾದ್ನಿಂದ ಒಟ್ಟು 19 ಪ್ರಯಾಣಿಕರು ಬೆಳಗಾವಿಗೆ ಆಗಮಿಸಿದ್ದಾರೆ. ಬೆಳಗಾವಿಗೆ ಮತ್ತೊಂದು ವಿಮಾನ ಆಗಮಿಸಿದೆ. ಗುಜರಾತ್ನಿಂದ ಸ್ಟಾರ್ ಏರ್ಲೈನ್ಸ್ ವಿಮಾನ ಆಗಮಿಸಿದೆ. ಅಹಮದಾಬಾದ್ನಿಂದ ಒಟ್ಟು 19 ಪ್ರಯಾಣಿಕರು ಈ ವಿಮಾನದಲ್ಲಿ ಆಗಮಿಸಿದ್ದಾರೆ. ಅಹಮದಾಬಾದ್ನಿಂದ ಬಂದ ಎಲ್ರಿಗೂ 14 ದಿನಗಳ ಕ್ವಾರಂಟೈನ್ ಮಾಡಲಾಗಿದೆ. 7 ದಿನ ಹೋಟೆಲ್ ಕ್ವಾರಂಟೈನ್ ಇದ್ರೆ 7 ದಿನಗಳ ಕಾಲ ಹೋಮ್ ಕ್ವಾರಂಟೈನ್ ಮಾಡಲಾಗುತ್ತೆ. ಕ್ಲಿಯರೆನ್ಸ್ ಪಾಸ್ ಜೊತೆ ಪ್ರತಿ ಪ್ರಯಾಣಿಕರ ಮುಂಗೈ ಮೇಲೆ ಸೀಲನ್ನ ಹಾಕಲಾಗುತ್ತೆ. ಸೊ 14 ದಿನಗಳ ಕ್ವಾರಂಟೈನ್ ಇರುತ್ತೆ. 7 ದಿನ ಹೋಟೆಲ್ ಅಲ್ಲಿ ಅವರನ್ನ ಕ್ವಾರಂಟೈನ್ ಮಾಡಲಾದ್ರೆ ಇನ್ನು 7 ದಿನ ಅವರು ಮನೆಯಲ್ಲಿ ಕ್ವಾರಂಟೈನ್ ಆಗಿ ಇರಬೇಕು. ಕ್ಲಿಯರೆನ್ಸ್ ಪಾಸ್ ಜೊತೆ ಪ್ರತಿ ಪ್ರಯಾಣಿಕರ ಮುಂಗೈ ಮೇಲೆ ಸೀಲನ್ನ ಹಾಕಲಾಗಿದೆ. ಅಹಮದಾಬಾದ್ನಿಂದ ಒಟ್ಟು 19 ಪ್ರಯಾಣಿಕರು ಆಗಮಿಸಿದ್ದಾರೆ ಬೆಳಗಾವಿಗೆ. ವಂದೇ ಭಾರತ ಮಿಷನ್ ನಲ್ಲಿ ಮಂಗಳೂರಿನ ಯುವತಿ, ಮಿಷನ್ ನಲ್ಲಿ ಮಂಗಳೂರು ಮೂಲದ ಗಗನಸಖಿ, ಏರ್ ಇಂಡಿಯಾದಲ್ಲಿ ಗಗನಸಖಿ ಅಶ್ವಿನಿ ಪೂಜಾರಿ. ವಂದೇ ಭಾರತ್ ಮಿಷನ್ ನಲ್ಲಿ ಮಂಗಳೂರಿನ ಯುವತಿ ಕೂಡ ಇದ್ದಾರೆ. ಮಿಷನ್ ನಲ್ಲಿ ಮಂಗಳೂರು ಮೂಲದ ಗಗನಸಖಿ ಕೂಡ ಇದ್ದಾರೆ. ವಂದೇ ಭಾರತ್ ಮಿಷನ್ ನಲ್ಲಿ ಮಂಗಳೂರಿನ ಯುವತಿ ಕೂಡ ಇದ್ದು ಮಂಗಳೂರು ಮೂಲದ ಗಗನಸಖಿ ಇದ್ದಾರೆ. ಏರ್ ಇಂಡಿಯಾದಲ್ಲಿ ಗಗನಸಖಿ ಅಶ್ವಿನಿ ಪೂಜಾರಿ ಕೂಡ ಇದ್ದಾರೆ. ಅಶ್ವಿನಿ ಪೂಜಾರಿಗೆ ಕೆಲವರು ಟೀಕೆಯನ್ನ ಕೂಡ ಮಾಡಿದ್ರೆ ಮತ್ತೆ ಕೆಲವರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಟೀಕಿಸಿದವರಿಗೆ ಖಡಕ್ಕಾಗಿಯೇ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಅಶ್ವಿನಿ ಪೂಜಾರಿ. ಏರ್ ಇಂಡಿಯಾದ ಗಗನಸಖಿ ಅಶ್ವಿನಿ ಪೂಜಾರಿ ಮಾತನಾಡಿದ್ದಾರೆ. ಊಟ ನೀರು ಯಾವುದೂ ಇಲ್ಲದೆ ಸುದೀರ್ಘ ಪ್ರಯಾಣವನ್ನ ಮಾಡಬೇಕು, ನಮ್ಮ ಜೀವಕ್ಕೆ ಏನೇ ಆದ್ರೂ ನಾವೇ ಜವಾಬ್ದಾರರಾಗಿರ್ತೀವಿ, ಆದ್ರೂ ಅಲ್ಲಿನ ನಮ್ಮವರಿಗಾಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ವಾಶ್ರೂಮ್ ಹೋಗೋಕ್ಕೂ ಅವಕಾಶ ಇಲ್ಲದ ಸ್ಥಿತಿಯಲ್ಲಿ ಇರ್ತೇವೆ ನಾವು, ನಮಗೆ ಏರ್ ಇಂಡಿಯಾ ಹೆಚ್ಚು ಸಂಬಳ ಏನು ಕೊಡಲ್ಲ ಅಂತ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಅದಾದ್ಮೇಲೆ ಯೂಟ್ಯೂಬಲ್ಲಿ ನಾನು ನಂದು ಈ ವಿಡಿಯೋ ನೋಡಿ ಒಬ್ರು ಕಮೆಂಟ್ ಮಾಡಿದ್ರು, ಯಾಕೆ ಇವ್ರನ್ನೆಲ್ಲ ಹೊಗಳ್ತೀರಾ, ಇವರೆಲ್ಲ ಫ್ಲೈಟ್ ಮಾಡಲೇಬೇಕು, ಇಲ್ಲಾಂದ್ರೆ ಇವರಿಗೆ ಸ್ಯಾಲ್ರಿ ಸಿಗಲ್ಲ ಅಂತ. ನಾನು ಇಂಥ ಕ್ವೆಶನ್ ಇರುವವರಿಗೆ, ಇಂಥ ಟೀಕಿಸುವವರಿಗೆ ಒಂದು ಉತ್ತರನ ಹೇಳ್ತೀನಿ. ನಮಗೆ ಈ ಫ್ಲೈಟ್ ಮಾಡಿದ್ರೆ ಸ್ಯಾಲ್ರಿ ಬರಬೇಕು ಅಂತಿಲ್ಲ, ನಾನು ಮನೇಲಿ ಕೂತ್ಕೊಂಡ್ರು ಕೂಡ ನನ್ನ ಬೇಸಿಕ್ ಸ್ಯಾಲ್ರಿ ನನಗೆ ಸಿಗುತ್ತೆ.
ಈ ಫ್ಲೈಟ್ ಮಾಡೋ ಮುಂಚೆ ನಾವು ರಿಟರ್ನ್ ಅಲ್ಲಿ ಕೊಡಬೇಕು, ಏನೇ ತೊಂದರೆ ಆದ್ರೂ, ಹೆಲ್ತ್ಗೆ ತೊಂದರೆ ಆದ್ರೂ ಅದಕ್ಕೆ ಪೂರ್ಣ ಜವಾಬ್ದಾರಿ ನಾನೇ ಅಂತ ಹೇಳಿ. ಆಮೇಲೆ ಈ ಫ್ಲೈಟ್ ಮಾಡೋ ಮುಂಚೆ ಒಂದು ಕೊರೋನಾ ಟೆಸ್ಟ್, ಫ್ಲೈಟ್ ಮಾಡಿ ಇಮಿಡಿಯೇಟ್ಲಿ ಆಫ್ಟರ್ ಲ್ಯಾಂಡಿಂಗ್ ನಾನು ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗಿ ಇನ್ನೊಂದು ಸೆಕೆಂಡ್ ಟೆಸ್ಟ್ ಆದ್ಮೇಲೆ, ಫ್ಲೈಟ್ ಆಪರೇಷನ್ ಆದ್ಮೇಲೆ 5 ದಿವಸ ಆದ್ಮೇಲೆ ಮತ್ತೊಂದು ಮೂರನೇ ಟೆಸ್ಟ್ ನಾವು ಮಾಡ್ಬೇಕು. ಅದು ಸಾಮಾನ್ಯ ಟೆಸ್ಟ್ ಅಲ್ಲ, ಇದು ತುಂಬಾ ವಿಯರ್ಡ್ ಟೆಸ್ಟ್ ಅಂತಾನೆ ಹೇಳ್ಬೋದು. ನೋಸಲ್ ಸ್ವಾಬ್ ಎಲ್ಲ ತೆಗೆದು ಅವರು ಆಫ್ ಟೆಸ್ಟ್ ಅನ್ನ ಮಾಡ್ತಾರೆ. ಅದಾದ್ಮೇಲೆ ಆ PPE, ಆ ಕಾಸ್ಟ್ಯೂಮ್ ಏನ್ ಕೊಡ್ತಾರೆ ಫ್ಲೈಟ್ ಅಲ್ಲಿ, ಬೆಳಿಗ್ಗೆ 8 ಗಂಟೆಗೆ ನಾವು ಹಾಕಿದ ಕಾಸ್ಟ್ಯೂಮ್ ನಾವು ಚೇಂಜ್ ಮಾಡಿರೋದು ನೈಟ್, ನಾವು ತೆಗ್ದಿರೋದು ನೈಟ್ 11 ಗಂಟೆಗೆ. ಸೊ ನೀವೇ ಕೌಂಟ್ ಮಾಡಿ ಎಷ್ಟೊತ್ತು ಆ ಸಫೋಕೇಟಿಂಗ್ ಕಾಸ್ಟ್ಯೂಮ್ ಅಲ್ಲಿ ಇದ್ಕೊಂಡು ನಾವು ಬೆಳಿಗ್ಗೆಯಿಂದ ನೀರು ಕುಡ್ದಿಲ್ಲ, ಏನು ತಿಂದಿಲ್ಲ, ಇಂಟ್ರಾಕ್ಷನ್ ಇಲ್ಲ, ಮತ್ತೆ ಶೌಚಾಲಯವನ್ನ ಬಳಸುವಾಗಿಲ್ಲ. ಇಂತಹ ಒಂದು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ನಾವು ಆ ಫ್ಲೈಟ್ ಅನ್ನ ಮಾಡಿದ್ವಿ ವಿತೌಟ್ ಎಕ್ಸ್ಟ್ರಾ ಸ್ಯಾಲ್ರಿ. ಏನು ನಮ್ಗೆ ಎಕ್ಸ್ಟ್ರಾ ಸ್ಯಾಲ್ರಿ ಏನು ಕೊಡ್ತಾ ಇಲ್ಲ ಈ ಫ್ಲೈಟ್ಗೆ, ಯಾವುದೇ ರೀತಿ ಕೊರೋನಾ ವಾರಿಯರ್ ಅಂತ ಅವಾರ್ಡ್ ಏನು ಕೊಡ್ತಾ ಇಲ್ಲ. ಸೊ ಇಂಥ ಎಲ್ಲ ಪರಿಸ್ಥಿತಿ ಮಧ್ಯೆ ನಾವು ಒಪ್ಕೊಂಡು ಈ ಫ್ಲೈಟ್ ಅನ್ನ ಮಾಡಿದ್ದೇವೆ. ಸೊ ನಾನೇನು ದೊಡ್ಡ ನನ್ನನ್ನು ಕೊಚ್ಚಿಕೊಳ್ತಾ ಇಲ್ಲ, ಬಟ್ ನೀವು ನಿಜವಾದ ಸಂಗತಿನ ತಿಳ್ಕೊಂಡು ಮತ್ತೆ ನಮ್ಮನ್ನ ಟೀಕಿಸಿ ಮತ್ತೆ ಅದ್ರ ಮೇಲೆ ಕಮೆಂಟ್ ಮಾಡಿ.
ಬ್ಯಾಕ್ ರೆಡ್ ಝೋನ್ ದೆಹಲಿಯಿಂದ ಕರ್ನಾಟಕಕ್ಕೆ ಆಗಮಿಸಿರುವ ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡರಿಗೆ ಕ್ವಾರಂಟೈನ್ ಕೊರೋನಾ ಟೆಸ್ಟ್ ಅನ್ನ ಮಾಡಲಾಗಿದೆ. ಆರೋಗ್ಯ ಇಲಾಖೆಯವರು ಬೆಂಗಳೂರಿನ ಡಾಲರ್ಸ್ ಕಾಲೋನಿಯ ನಿವಾಸಕ್ಕೆ ಬಂದು ಡಿವಿಎಸ್ ಅವರ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಡಿವಿಎಸ್ ದೆಹಲಿಯಿಂದ ವಿಮಾನದಲ್ಲಿ ಬೆಂಗಳೂರಿಗೆ ಬಂದಿದ್ರು. ನನಗೆ ಕ್ವಾರಂಟೈನ್ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಇದು ಸ್ವಲ್ಪ ವಿವಾದ ಆಗಿತ್ತು. ಹೀಗಾಗಿ ಡಿವಿಎಸ್ ಅವರ ಸ್ಯಾಂಪಲ್ ಸಂಗ್ರಹ ಮಾಡಿದ್ದಾರೆ ಅಧಿಕಾರಿಗಳು.
So you have collected.
ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡರು ದೆಹಲಿಯಿಂದ ಬೆಂಗಳೂರಿಗೆ ಆಗಮಿಸಿದ್ರು. ಹೀಗಾಗಿ ಅವರ ಸ್ಯಾಂಪಲ್ ಅನ್ನ ಇದೀಗ ಅಧಿಕಾರಿಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವರಿಗೂ ಕೂಡ ಕೊರೋನಾ ಟೆಸ್ಟ್ ಅನ್ನ ಮಾಡಲಾಗಿದೆ. ಇನ್ನು ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ನನಗೆ ಕ್ವಾರಂಟೈನ್ ಅವಶ್ಯಕತೆ ಇಲ್ಲ ಅಂತ ಸಚಿವರು ಹೇಳಿದ್ರು. ಇದು ಸ್ವಲ್ಪ ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಯಾಕಂದ್ರೆ ರೂಲ್ಸ್ ಎಲ್ರಿಗೂ ಒಂದೇ. ಈಗ ಸಾಮಾನ್ಯ ಜನರು ಬೇರೆ ಕಡೆಗಳಿಂದ ಇಲ್ಲಿಗೆ ಬರ್ತಾರೆ ಅಂತಂದ್ರೆ ಅವರನ್ನ ಕಡ್ಡಾಯವಾಗಿ ಕ್ವಾರಂಟೈನ್ ಮಾಡ್ಲೇಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಸಚಿವರು ಕೂಡ ಈ ಒಂದು ನಿಯಮವನ್ನ ಫಾಲೋ ಮಾಡ್ಲೇಬೇಕಾಗುತ್ತೆ. ಆದ್ರೆ ಸದಾನಂದ ಗೌಡರು ಈ ರೀತಿ ಒಂದು ಹೇಳಿಕೆ ಕೊಟ್ಟಿದ್ದು ಸ್ವಲ್ಪ ವಿವಾದ ಆಗಿತ್ತು. ಇದೀಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದು ಡಿವಿ ಸದಾನಂದ ಗೌಡ ಅವರ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
See, practically,
There are certain exemptions under the guidelines. Those who come under the exemptions, practically they will have a small screening with regard to temperature, their Arogya Setu and everything, and then they will be allowed to function accordingly. See, if we don't supply medicines, I am holding that ministry, I am pharma ministry.
Right.
So the production, supply, distribution and everything rests on me. So automatically, I being a man who is exempted in the exempted category, so I was allowed to come.
Right.
See, practically their thermal scanning was there, and even Arogya Setu app that was recorded, and earlier my exam by AIIMS certificate that I have shown.
ದೇಶದ ಅತಿ ದೊಡ್ಡ ನ್ಯೂಸ್ ನೆಟ್ವರ್ಕ್ News18 ಇದೀಗ ದೇಶದ ಜನರ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದೆ. 13 ಭಾಷೆ, 16 ಚಾನೆಲ್, 60 ಕೋಟಿ ವೀಕ್ಷಕರೊಂದಿಗೆ ಇಡೀ ದೇಶಾದ್ಯಂತ ಆನ್ಲೈನ್ ಮೆಗಾ ಸರ್ವೆಯನ್ನ ಮಾಡ್ತಾ ಇದೆ. ಲಾಕ್ಡೌನ್ ನಲ್ಲಿ ನೀವು ಕಲಿತಿದ್ದೇನು, ಇನ್ಮುಂದೆ ಲೈಫ್ ಹೇಗಿರ್ಬೇಕು, ಈ ಬಗ್ಗೆ ಆನ್ಲೈನ್ ನಲ್ಲಿ 10 ಪ್ರಶ್ನೆಗಳನ್ನ ನೋಡಿ ನಿಮ್ಮ ಉತ್ತರವನ್ನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು. ನಿಮ್ಮದೇ ಅನಿಸಿಕೆ, ನಿಮ್ಮದೇ ನಿರ್ಧಾರವನ್ನ ನಾವು ದೇಶದ ಜನರೊಂದಿಗೆ ಒಟ್ಟುಗೂಡಿಸಿ ಮೇ 29ಕ್ಕೆ ಸರ್ವೆಯ ಫಲಿತಾಂಶವನ್ನ ಪ್ರಕಟ ಮಾಡ್ತೀವಿ. ನಿಮಗೆ ವೋಟ್ ಮಾಡೋಕೆ ಮೇ 28ರವರೆಗೂ ಅವಕಾಶ ಇರುತ್ತೆ. ತಪ್ಪದೇ ಮರೆಯದೆ ವೋಟ್ ಮಾಡಿ ದೇಶದ ಅಭಿಪ್ರಾಯ ತಿಳಿಯಲು ಸಹಕರಿಸಿ.